ಹಾಯ್, ನಮಸ್ತೆ ಎಲ್ರಿಗೂ. Welcome to our channel. ಇಂದು ನೋಡಿ, ನಾವು ಹತ್ತನೇ ತರಗತಿ ಗಣಿತ ಭಾಗ ಒಂದರಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಹೊಸ ಪಠ್ಯಕ್ರಮದ ಪ್ರಕಾರ ಇಂದು ನಾವು ನೋಡ್ರಿ ಅಧ್ಯಾಯ ನಾಲ್ಕು ವರ್ಗ ಸಮೀಕರಣಗಳು. ಈ ಒಂದು ವರ್ಗ ಸಮೀಕರಣಗಳಲ್ಲಿ ಇಂದು ನಾವು ಅಭ್ಯಾಸ ನಾಲ್ಕು ಪಾಯಿಂಟ್ ಎರಡರ ಉತ್ತರಗಳನ್ನು ಸಂಪೂರ್ಣವಾದ ವಿವರಣೆಯೊಂದಿಗೆ ನೋಡೋಣ. ಇಂದು ನೋಡ್ರಿ, ಅಭ್ಯಾಸ ನಾಲ್ಕು ಪಾಯಿಂಟ್ ಎರಡು ಒಂದನೇ ಪ್ರಶ್ನೆ ಏನು ಹೇಳ್ತಾ ಇದೆ ಇವಾಗ? ಅಪವರ್ತನ ವಿಧಾನದಿಂದ ಕೆಳಗಿನ ವರ್ಗ ಸಮೀಕರಣಗಳ ಮೂಲಗಳನ್ನು ಕಂಡುಹಿಡಿಯಿರಿ. ನೋಡ್ರಿ, ಅಪವರ್ತನ ವಿಧಾನದಿಂದ ಕೆಳಗಿನ ವರ್ಗ ಸಮೀಕರಣಗಳ ಮೂಲಗಳನ್ನು ಕಂಡುಹಿಡಿಯಬೇಕಾಗಿದೆ. ಒಂದನೇದು ನೋಡ್ರಿ, ಎಕ್ಸ್ ಸ್ಕ್ವೇರ್ ಮೈನಸ್ ಮೂರು ಎಕ್ಸ್ ಮೈನಸ್ ಹತ್ತು is equal to zero. ಎರಡನೇದು ಎರಡು x square plus x minus ಆರು is equal to zero. ಮೂರನೇದು ರೂಟ್ ಎರಡು ಎಕ್ಸ್ ಸ್ಕ್ವೇರ್ ಪ್ಲಸ್ ಏಳು ಎಕ್ಸ್ ಪ್ಲಸ್ ಐದು ರೂಟ್ ಎರಡು is equal to zero. ನಾಲ್ಕನೇದು ಎರಡು x square minus x plus one by eight is equal to zero. ಐದನೇದು ನೋಡ್ರಿ, ನೂರು ಎಕ್ಸ್ ಸ್ಕ್ವೇರ್ ಮೈನಸ್ ಇಪ್ಪತ್ತು ಎಕ್ಸ್ ಪ್ಲಸ್ ಒಂದು is equal to zero. ಈಗ ಒಂದನೇದು ನೋಡೋಣ, ಎಕ್ಸ್ ಸ್ಕ್ವೇರ್ ಮೈನಸ್ ಮೂರು ಎಕ್ಸ್ ಮೈನಸ್ ಹತ್ತು is equal to zero. ಇಲ್ಲಿ ನೋಡ್ರಿ, ಹತ್ತ ಒಂದಲೇ ಹತ್ತು, ಮೊದಲನೇ ಪದ ಮತ್ತು ಕೊನೆಯ ಪದ. ಮೊದಲನೇ ಪದ ಒಂದಿದೆ, ಕೊನೆಯ ಪದ ಹತ್ತು. ಹತ್ತರಲ್ಲೇ ಹತ್ತು, ಹತ್ತರಲ್ಲಿ ಒಂದು ಹೋದರೆ ಎಷ್ಟು ಉಳಿಯುತ್ತೆ ರೀ? ಒಂಬತ್ತು ಉಳಿಯುತ್ತೆ. ಹತ್ತು ಒಂದು ಹನ್ನೊಂದು ಆಗುತ್ತೆ, ಬರಲ್ಲ. ಓಕೆನಾ? ಈಗ ಕಡೆಯ ಪದ ಮತ್ತು ಮಧ್ಯದ ಪದ ಬರಬೇಕು ನಮಗೆ. ಹತ್ತ ಮೂರಲ್ಲೇ ಮೂವತ್ತು, ಹತ್ತು ಮೂರಲೇ ಮೂವತ್ತಾಗುತ್ತೆ ಇಲ್ಲಿ. ಈಗ ನೋಡ್ರಿ, ನಾವು ಈ ಒಂದು ಎಕ್ಸ್ ಸ್ಕ್ವೇರ್ ಮೈನಸ್ ಮೂರು ಎಕ್ಸನ್ನು ಮೈನಸ್ ಐದು ಎಕ್ಸ್ ಪ್ಲಸ್ ಎರಡು ಎಕ್ಸ್ ಅಂತ ತಗೊಳ್ಳೋಣ. ಓಕೆನಾ? ಮೈನಸ್ ಹತ್ತು is equal to zero. ಹಾಗಿದ್ರೆ ನೋಡ್ರಿ, ಈ ಎರಡು ಒಂದು ಸಮೀಕರಣದಲ್ಲಿ ಈ ಎರಡರಲ್ಲಿ ಕಾಮನ್ ತಗೊಳ್ಳೋಣ. ಎಕ್ಸ್ ಕಾಮನ್ ಆಗ್ತಾ ಇದೆ ಇಲ್ಲಿ, ಎಕ್ಸ್ ಮೈನಸ್ ಐದು ಉಳಿಯುತ್ತೆ. ಪ್ಲಸ್ ಇಲ್ಲಿ ಎರಡು ಬ ಕಾಮನ್ ತಗೊಂಡಾಗ ಎಕ್ಸು ಮೈನಸ್ ಐದು, okay, is equal to zero. ಇಲ್ಲಿ ಎಕ್ಸ್ ಮೈನಸ್ ಐದು, ಎಕ್ಸ್ ಪ್ಲಸ್ ಎರಡು is equal to zero. X minus ಐದು is equal to zero, then then x plus two is equal to zero. X is equal to ಐದು, x is equal to minus ಎರಡು ಅಂತ ಆಗುತ್ತೆ. ಓಕೆನಾ? ನೆಕ್ಸ್ಟು ಎರಡನೇ ಪ್ರಶ್ನೆ, ಎರಡನೇ ಈಕ್ವೇಷನ್ ನೋಡ್ರಿ ಇವಾಗ. ಎರಡು x square plus x minus ಆರು is equal to zero. ಎರಡು ಎಕ್ಸ್ ಸ್ಕ್ವೇರ್ ಇಲ್ಲಿ ಪ್ಲಸ್ ಎಕ್ಸ್ ಮೈನಸ್ ಆರು is equal to ಝೀರೋನ ಇಲ್ಲಿ ಒಂದು ಬರಬೇಕು. ಆರೇಳೆ ಹನ್ನೆರಡು, ನಾಲ್ಕು ಮೂರಲೆ ಹನ್ನೆರಡು, ನಾಲ್ಕರಲ್ಲಿ ಮೂರು ಹೋದರೆ ಒಂದು ಬರ್ತಾ ಇದೆ ಇಲ್ಲಿ. ಓಕೆನಾ? ಎರಡು ಎಕ್ಸ್ ಸ್ಕ್ವೇರ್ ಪ್ಲಸ್ ನಾಲ್ಕು ಎಕ್ಸ್ ಮೈನಸ್ ಮೂರು ಎಕ್ಸ್, ನಾಲ್ಕರಲ್ಲಿ ಮೂರು ಎಕ್ಸ್ ಹೋದರೆ ಒಂದು ಎಕ್ಸ್ ಉಳಿಯುತ್ತೆ. ಮೈನಸ್ ಆರು is equal to zero. ನೋಡ್ರಿ, ಗುಣಿಸಿದರೆ ನಾಲ್ಕು ಮೂರಲೆ ಹನ್ನೆರಡು ಬರಬೇಕು, ಆರೇಳೆ ಹನ್ನೆರಡು, ನಾಲ್ಕು ಮೂರಲೆ ಹನ್ನೆರಡು, ಓಕೆನಾ? ನೆಕ್ಸ್ಟ್ ಎರಡು ಎಕ್ಸ್ ಇದರಲ್ಲಿ ಕಾಮನ್ ಆಗುತ್ತೆ, ಎಕ್ಸ್ ಪ್ಲಸ್ ಟು ಉಳಿಯುತ್ತೆ. ಇಲ್ಲಿ ಮೈನಸ್ ಮೂರು ಕಾಮನ್ ಆದಾಗ ಇಲ್ಲಿಯೂ ಕೂಡ ಎಕ್ಸ್ ಪ್ಲಸ್ ಮೂರೇಳೆ ಆರು, ಎಕ್ಸ್ ಪ್ಲಸ್ ಟು ಉಳಿಯುತ್ತೆ, is equal to zero. And then x plus two is a common, then two x minus three is equal to zero. X plus two is equal to zero, two x minus three is equal to zero. X is equal to plus ಎರಡು ರೈಟ್ ಹ್ಯಾಂಡಿಗೆ ಬಂದಾಗ ಮೈನಸ್ ಎರಡು ಆಗುತ್ತೆ. ಎರಡು x is equal to three, then x is equal to three by two ಆಗುತ್ತೆ. Then ಮೂರನೇ ಪ್ರಶ್ನೆ, ಮೂರನೇ ಇಕ್ವೇಶನ್ ನೋಡ್ರಿ, ರೂಟ್ ಎರಡು ಎಕ್ಸ್ ಸ್ಕ್ವೇರ್ ಪ್ಲಸ್ ಏಳು ಎಕ್ಸ್ ಪ್ಲಸ್ ಐದು ರೂಟ್ ಎರಡು is equal to zero. Then root ಎರಡು ಎಕ್ಸ್ ಸ್ಕ್ವೇರ್ ಪ್ಲಸ್ ಏಳು ಎಕ್ಸನ್ನು ಎರಡು ಎಕ್ಸ್ ಪ್ಲಸ್ ಐದು ಎಕ್ಸ್ ಅಂತ ತಗೊಳ್ಳೋಣ ನಾವು. ಪ್ಲಸ್ ಐದು ರೂಟ್ ಎರಡು is equal to zero. Then root ಎರಡು ಎಕ್ಸ್ ಕಾಮನ್ ಆಗುತ್ತೆ, ಇಲ್ಲಿ ಇಲ್ಲಿ ಎಕ್ಸ್ ಉಳಿಯುತ್ತೆ, ಎಕ್ಸ್ ಪ್ಲಸ್ ರೂಟ್ ಎರಡು ಒಳಗಡೆ. Then plus five into bracket x plus root ಎರಡು is equal to zero. Root ಎರಡು ಎಕ್ಸ್ ಪ್ಲಸ್ ಐದು, then x plus root two is equal to zero. Root ಎರಡು ಎಕ್ಸ್ ಪ್ಲಸ್ ಐದು is equal to zero, x plus root two is equal to zero. Root ಎರಡು x is equal to plus ಐದು ರೈಟ್ ಹ್ಯಾಂಡಿಗೆ ಬಂದಾಗ ಮೈನಸ್ ಐದಾಗುತ್ತೆ. ಇಲ್ಲಿಯೂ ಕೂಡ ಪ್ಲಸ್ ಟು ರೈಟ್ ಹ್ಯಾಂಡ್ ಸೈಡಿಗೆ ಹೋದರೆ ಮೈನಸ್ ರೂಟ್ ಟು ಆಯಿತು. X is equal to minus five divided by root two, then x is equal to minus root two, ಓಕೆನಾ? ಇವಾಗ ನಾಲ್ಕನೇ ಇಕ್ವೇಶನ್ ನೋಡ್ರಿ, ಎರಡು x square minus x plus ಒಂದು ಬೈ ಎಂಟು is equal to zero. ಇಲ್ಲಿ ಮೊದಲನೇ ಪದ ನೋಡ್ರಿ, ಪ್ಲಸ್ ಹದಿನಾರು ಎಕ್ಸ್ ಸ್ಕ್ವೇರ್ ಆಗುತ್ತೆ, ಓಕೆನಾ? ನೆಕ್ಸ್ಟ್ ಕಡೆಯ ಪದ ಪ್ಲಸ್ ಒಂದಾಗಿರುತ್ತೆ. ಇಲ್ಲಿ ಅವುಗಳ ಗುಣಲಬ್ಧ ಹದಿನಾರು ಎಕ್ಸ್ ಸ್ಕ್ವೇರ್. ಇಲ್ಲಿ ಎಂಟು ಕಾಮನ್ ಆದರೆ ಇಲ್ಲಿ ನೋಡ್ರಿ, ಎಂಟು ಲಸ ಆದಾಗ ಒಂದ ಎಂಟಲ್ಲ ಎಂಟು, ಒಂದ ಎಕ್ಸ್, ಒಂದ ಎಂಟಲ್ಲ ಎಂಟು, ಇಲ್ಲಿ ಎಂಟಳ ಹದಿನಾರು ಎಕ್ಸ್ ಸ್ಕ್ವೇರ್ ಮೈನಸ್ ಎಂಟು ಎಕ್ಸ್ ಪ್ಲಸ್ ಒಂದು is equal to zero. ಹದಿನಾರು ಎಕ್ಸ್ ಸ್ಕ್ವಯರ್ ಮೈನಸ್ ನಾಲ್ಕು ಎಕ್ಸ್ ಮೈನಸ್ ನಾಲ್ಕು ಎಕ್ಸ್, ಇದು ಎಂಟು ಎಕ್ಸನ್ನು ನಾಲ್ಕು ನಾಲ್ಕಲೆ ಹದಿನಾರು, ಹದಿನಾರಲ್ಲೇ ಹದಿನಾರು ಬರ್ತಾ ಇದೆ. ಅದನ್ನೇ ನಾವು ಮೈನಸ್ ನಾಲ್ಕು ಮೈನಸ್ ನಾಲ್ಕು ಅಂತ ತಗೊಂಡಾಗ ಇದು ಮೈನಸ್ ಎಂಟು ಆಗುತ್ತೆ, ಪ್ಲಸ್ ಒಂದು is equal to zero. Then ಇದರಲ್ಲಿ ಇವೆರಡರಲ್ಲಿ ಕಾಮನ್ ಯಾವುದಾಗುತ್ತೆ ರೀ? ನಾಲ್ಕು ಎಕ್ಸ್ ಕಾಮನ್ ಆಗುತ್ತೆ. ನೆಕ್ಸ್ಟ್ ಏನು ಉಳಿಯುತ್ತೆ ರೀ? ನಾಲ್ಕು ನಾಲ್ಕಲೆ ಹದಿನಾರು ಎಕ್ಸ್ ಸ್ಕ್ವೇರ್ ಅಂದರೆ ನಾಲ್ಕು ಎಕ್ಸ್ ಮೈನಸ್ ಒನ್ ಉಳಿತಾ ಇದೆ. ಇಲ್ಲಿಯೂ ಕೂಡ ಮೈನಸ್ ಒನ್ನನ್ನು ಕಾಮನ್ ತಗೊಂಡಾಗ ನಾಲ್ಕು x minus one bracket is equal to zero. ಇಲ್ಲಿ ನೋಡ್ರಿ, ನಾಲ್ಕು ಎಕ್ಸ್ ಮೈನಸ್ ಒಂದು, ನೆಕ್ಸ್ಟು ಇನ್ನೊಂದು ಬ್ರ್ಯಾಕೆಟಲ್ಲಿ ನಾಲ್ಕು ಎಕ್ಸ್ ಮೈನಸ್ ಒಂದು is equal to zero. ನಾಲ್ಕು x minus one is equal to zero, ನಾಲ್ಕು x minus one is equal to zero. X is equal to one by four comma x is equal to one by four ಆಗುತ್ತೆ. ನೆಕ್ಸ್ಟ್ ಐದನೇದು ನೋಡ್ರಿ, ನೂರು ಎಕ್ಸ್ ಸ್ಕ್ವೇರ್ ಮೈನಸ್ ಇಪ್ಪತ್ತು ಎಕ್ಸ್ ಪ್ಲಸ್ ಒಂದು is equal to zero. ನೂರು ಎಕ್ಸ್ ಸ್ಕ್ವೇರ್ ಮೈನಸ್ ಇಪ್ಪತ್ತು ಎಕ್ಸ್ ಪ್ಲಸ್ ಒಂದು is equal to zero. ನೂರು ಎಕ್ಸ್ ಸ್ಕ್ವೇರ್ ಮೈನಸ್ ಇಪ್ಪತ್ತು ಎಕ್ಸನ್ನು ಮೈನಸ್ ಹತ್ತು ಎಕ್ಸ್ ಮೈನಸ್ ಹತ್ತು ಎಕ್ಸ್ ಪ್ಲಸ್ ಒಂದು is equal to zero ಅಂತ ತಗೊಳ್ಳೋಣ. ಯಾಕೆಂದರೆ ಹತ್ತು ಹತ್ತಲೇ ನೂರು, ಮೈನಸ್ ಹತ್ತು ಮೈನಸ್ ಹತ್ತು ಎಷ್ಟಾಗುತ್ತೆ ರೀ? ಮೈನಸ್ ಇಪ್ಪತ್ತಾಗ್ತಾ ಇದೆ. ಇಲ್ಲಿ ಇವೆರಡರಲ್ಲಿ ಕಾಮನ್ ಯಾವುದು ಉಳಿಯುತ್ತೆ ರೀ? ಹತ್ತು x is the common. Then ಉಳಿಯೋದೇನು ಉಳಿಯುತ್ತೆ ಇಲ್ಲಿ? ಹತ್ತು ಎಕ್ಸ್ ಮೈನಸ್ ಒಂದು ಉಳಿಯುತ್ತೆ. ಇದರಲ್ಲಿಯೂ ಕೂಡ ಮೈನಸ್ ಒನ್ ಕಾಮನ್ ತಗೊಂಡಾಗ ಹತ್ತು x minus one bracket close is equal to zero. ಇಲ್ಲಿ ನೋಡ್ರಿ, ಒಂದು ಹತ್ತು ಎಕ್ಸ್ ಮೈನಸ್ ಒಂದು, ಇನ್ನೊಂದರಲ್ಲಿಯೂ ಕೂಡ ಹತ್ತು ಎಕ್ಸ್ ಮೈನಸ್ ಒಂದು is equal to zero. Then ಹತ್ತು ಎಕ್ಸ್ ಮೈನಸ್ ಒನ್ is zero, ಹತ್ತು ಎಕ್ಸ್ ಮೈನಸ್ ಒನ್, ಹತ್ತು x is equal to plus ಒಂದು, ಹತ್ತು x is equal to plus ಒಂದು. Then x is equal to ಒಂದು ಬೈ ಹತ್ತು, ಎಕ್ಸ್ is equal to ಒಂದು ಬೈ ಹತ್ತಾಗುತ್ತೆ. ನೆಕ್ಸ್ಟ್ ಎರಡನೇ ಪ್ರಶ್ನೆಯನ್ನು ನೋಡ್ರಿ, ಉದಾಹರಣೆ ಒಂದರಲ್ಲಿ ನೀಡಿರುವ ಸಮಸ್ಯೆಗಳನ್ನು ಬಿಡಿಸಿ. ಉದಾಹರಣೆ ಒಂದರಲ್ಲಿ ಏನಿದೆ ನೋಡ್ರಿ, ಒಂದನೇದು ಜಾನನ ಗೋಲಿಗಳ ಸಂಖ್ಯೆ ಎಕ್ಸು, ಜೀವನನ ಗೋಲಿಗಳ ಸಂಖ್ಯೆ ನಲವತ್ತೈದು ಮೈನಸ್ ಎಕ್ಸು. ಐದು ಗೋಲಿಗಳನ್ನು ಕಳೆದುಕೊಂಡ ನಂತರ ಜಾನನ ಗೋಲಿಗಳ ಸಂಖ್ಯೆ ಎಕ್ಸ್ ಮೈನಸ್ ಐದು ಉಳಿಯುತ್ತೆ. ಜೀವನನ ಗೋಲಿಗಳ ಸಂಖ್ಯೆ ನಲವತ್ತೈದು ಮೈನಸ್ ಎಕ್ಸ್ ಮೈನಸ್ ಐದು is equal to zero is equal to ನಲವತ್ತು ಮೈನಸ್ ಎಕ್ಸ್ ಆಗಿರುತ್ತೆ. ನೋಡ್ರಿ, ಐದು ಗೋಲಿಗಳನ್ನು ಕಳೆದುಕೊಂಡ ನಂತರ ಜಾನನ ಗೋಲಿಗಳ ಸಂಖ್ಯೆ ಎಕ್ಸ್ ಮೈನಸ್ ಐದು, ಜೀವನನ ಗೋಲಿಗಳ ಸಂಖ್ಯೆ ನಲವತ್ತೈದು ಮೈನಸ್ ಎಕ್ಸು ಮೈನಸ್ ಐದು is equal to ನಲವತ್ತು. ನಲವತ್ತೈದರಲ್ಲಿ ಐದು ಅಂದರೆ ನಲವತ್ತು ಉಳಿಯುತ್ತೆ, ನಲವತ್ತು ಮೈನಸ್ ಎಕ್ಸ್ ಆಗುತ್ತೆ. ಅವರ ಗೋಲಿಗಳ ಗುಣಲಬ್ಧ ಗೋಲಿಗಳ ಗುಣಲಬ್ಧ ಎಷ್ಟಾಯ್ತು ರೀ? ನೂರ ಇಪ್ಪತ್ನಾಲ್ಕು ಆಗುತ್ತೆ. ಆದ್ದರಿಂದ ಎಕ್ಸ್ ಮೈನಸ್ ಐದು ಇಂಟು ಬ್ರ್ಯಾಕೆಟ್ ನಲವತ್ತು minus x is equal to ನೂರ ಇಪ್ಪತ್ನಾಲ್ಕು. ಈ ಬ್ರ್ಯಾಕೆಟ್ಗಳನ್ನು ಒಳಗಡೆ ಗುಣಿಸ್ತಾ ಹೋಗೋಣ. ಇವಾಗ ನಲವತ್ತು x minus of x square minus ನಲವತ್ತೈದಲ್ಲೇ ಇನ್ನೂರು minus into minus is plus ಐದು x is equal to one twenty four. ಇಲ್ಲಿ ನೋಡ್ರಿ, ನಾವು minus x square ನೂರು ಇದು ಇನ್ನೂರರಲ್ಲಿ ಒಂದು ನಲವತ್ತನ್ನು ತೆಗೆದು ಉಳಿದಿದ್ದನ್ನು ನಾವು ರೈಟ್ ಹ್ಯಾಂಡ್ ಸೈಡಿಗೆ ಕಳಿಸೋಣ. ಇವಾಗ ಮೈನಸ್ ಎಕ್ಸ್ ಸ್ಕ್ವೇರ್ ಪ್ಲಸ್ ನಲವತ್ತು ಒಂದು ಐದು ನಲವತ್ತೈದು ಎಕ್ಸ್, ನಲವತ್ತೈದು ಎಕ್ಸ್ ಆಗುತ್ತೆ ನೋಡಿರಿ. ಇಲ್ಲಿ ತೆಗೆಯೋದೇನು ಬೇಡ. ನಲವತ್ತು ಎಕ್ಸು ಪ್ಲಸ್ ಐದು ಎಕ್ಸ್ ಎಷ್ಟಾಯ್ತು ರೀ? ನಲವತ್ತೈದು ಎಕ್ಸ್ ಮೈನಸ್ ಇನ್ನೂರು ಮೈನಸ್ ನೂರ ಇಪ್ಪತ್ತ್ನಾಲ್ಕು. ಇದು ಪ್ಲಸ್ ನೂರ ಇಪ್ಪತ್ತ್ನಾಲ್ಕು ಲೆಫ್ಟಿಗೆ ಬಂದಾಗ ಏನಾಯ್ತು ರೀ? ಮೈನಸ್ ನೂರ ಇಪ್ಪತ್ತ್ನಾಲ್ಕು is equal to zero. ಓಕೆನಾ? ಈಗ ಮೈನಸ್ ಎಕ್ಸ್ ಸ್ಕ್ವೇರ್ ಪ್ಲಸ್ ನಲವತ್ತೈದು ಎಕ್ಸ್ ಮೈನಸ್ ಇದರಲ್ಲಿ ಇದನ್ನು ಕೂಡಿಸಿದಾಗ ಮುನ್ನೂರ ಇಪ್ಪತ್ತ್ನಾಲ್ಕು is equal to zero into minus one. X square minus ನಲವತ್ತೈದು ಎಕ್ಸ್ ಪ್ಲಸ್ ಮುನ್ನೂರ ಇಪ್ಪತ್ತ್ನಾಲ್ಕು is equal to zero. Then x square minus ಮೂವತ್ತಾರು ಎಕ್ಸ್ ಮೈನಸ್ ಒಂಬತ್ತು ಎಕ್ಸ್ ಪ್ಲಸ್ ಮುನ್ನೂರ ಇಪ್ಪತ್ತ್ನಾಲ್ಕು is equal to zero. ಈ ನಲವತ್ತೈದನ್ನು ನಾವು ಡಿವೈಡ್ ಮಾಡ್ತಾ ಇದ್ದೀವಿ. ಮೈನಸ್ ಮೂವತ್ತಾರು ಮೈನಸ್ ಒಂಬತ್ತು ಅಂದಾಗ ಮೈನಸ್ ನಲವತ್ತೈದು ಆಗುತ್ತೆ. Then X ಬ್ರ್ಯಾಕೆಟಲ್ಲಿ ಕಾಮನ್ ಬಂದಾಗ ಎಕ್ಸ್ ಉಳಿಯುತ್ತೆ, ಅಲ್ಲಿ ಮೈನಸ್ ಮೂವತ್ತಾರು ಉಳಿಯುತ್ತೆ. Then ಒಂಬತ್ತು ಹೊರಗಡೆ ಕಾಮನ್ ಬಂದಾಗ ಎಕ್ಸ್ ಮೈನಸ್ ಒಂಬತ್ತು ಮೂವತ್ತಾರಲ್ಲಿ ಮುನ್ನೂರ ಇಪ್ಪತ್ತ್ನಾಲ್ಕು ಆಗುತ್ತೆ. Is equal to zero. X minus three x minus thirty six into bracket x minus nine is equal to zero. X minus thirty six is zero. X minus nine is zero. X is equal to ಮೂವತ್ತಾರು. Then ಇನ್ನೊಂದರಲ್ಲಿ ಎಕ್ಸ್ is equal to ಒಂಬತ್ತು. Then ಜಾನನ ಗೋಲಿಗಳ ಸಂಖ್ಯೆ ಎಕ್ಸ್ is equal to ಮೂವತ್ತಾರು. ಜೀವನನ ಗೋಲಿಗಳ ಸಂಖ್ಯೆ ನಲವತ್ತೈದು ಮೈನಸ್ ಎಕ್ಸ್ ಅಂದಾಗ ನಲವತ್ತೈದರಲ್ಲಿ ಮೂವತ್ತಾರು ತೆಗೆದ್ರೆ ಒಂಬತ್ತು. ಅಥವಾ ಜಾನನ ಗೋಲಿಗಳ ಸಂಖ್ಯೆ ಎಕ್ಸ್ is equal to ಒಂಬತ್ತು, ಜೀವನನ ಗೋಲಿಗಳ ಸಂಖ್ಯೆ ನಲವತ್ತೈದು minus x is equal to ನಲವತ್ತೈದು ಮೈನಸ್ ಒಂಬತ್ತು is equal to ಮೂವತ್ತಾರು. ಓಕೆನಾ? ನೋಡ್ರಿ, ಅದರಲ್ಲಿ ಎರಡನೇದು ಗೊಂಬೆಗಳ ಸಂಖ್ಯೆ ಎಕ್ಸು. ಪ್ರತಿಯೊಂದು ಗೊಂಬೆ ತಯಾರಿಸಲು ತಗಲುವ ವೆಚ್ಚ ಐವತ್ತೈದು ಮೈನಸ್ ಎಕ್ಸು ರೂಪಾಯಿ. ಒಟ್ಟು ಗೊಂಬೆಗಳ ಬೆಲೆ ಎಷ್ಟಿದೆ ರೀ? ಏಳ್ನೂರ ಐವತ್ತು ರೂಪಾಯಿ. ಆದ್ದರಿಂದ ಎಕ್ಸ್ ಇಂಟು ಬ್ರ್ಯಾಕೆಟ್ ಐವತ್ತೈದು minus x is equal to ಏಳ್ನೂರ ಐವತ್ತು. ಐವತ್ತೈದು ಇಂಟು ಎಕ್ಸಲ್ಲೇ ಐವತ್ತೈದು x minus of x into x is x square is equal to ಏಳ್ನೂರ ಐವತ್ತು. ಮೈನಸ್ ಎಕ್ಸ್ ಸ್ಕ್ವೇರ್ ಪ್ಲಸ್ ಐವತ್ತೈದು ಎಕ್ಸ್ ಮೈನಸ್ ಏಳ್ನೂರ ಐವತ್ತು, ಇದು ಲೆಫ್ಟ್ ಹ್ಯಾಂಡ್ ಸೈಡಿಗೆ ಬರುತ್ತೆ. ಮೈನಸ್ ಏಳ್ನೂರ ಐವತ್ತು is equal to zero into minus one. X square ಇದನ್ನು ಮೈನಸನ್ನು ಒಳಗಡೆ ಗುಣಾಕಾರ ಮಾಡ್ತಾ ಹೋಗೋಣ. ಎಕ್ಸ್ ಸ್ಕ್ವೇರು ಪ್ಲಸ್ ಇದ್ದಿದ್ದು ಮೈನಸ್ ಐವತ್ತೈದು ಎಕ್ಸ್ ಪ್ಲಸ್ ಏಳ್ನೂರ ಐವತ್ತು is equal to zero. Then x square minus ಇದರಲ್ಲಿ ನಾವು ಐವತ್ತೈದನ್ನು ಡಿವೈಡ್ ಮಾಡಿ ಬರ್ಕೊಳ್ಳೋಣ. ಇವಾಗ ಇಪ್ಪತ್ತೈದು ಎಕ್ಸ್ ಮೈನಸ್ ಮೂವತ್ತು ಎಕ್ಸ್ is ಈ ಪ್ಲಸ್ ಆಫ್ ಏಳ್ನೂರ ಐವತ್ತು is equal to zero.
ಪ್ಲಸ್ ಏಳ್ನೂರ ಐವತ್ತು is equal to zero ಆಗುತ್ತೆ. ಈಗ ನೋಡ್ರಿ, ಇವೆರಡರಲ್ಲಿ ಕಾಮನ್ ಏನು ತೊಗೊತಾ ಇದೀವಿ ನಾವು? ಎಕ್ಸನ್ನು ಕಾಮನ್ ತೊಗೊಂಡಾಗ ಎಕ್ಸ್ ಮೈನಸ್ ಇಪ್ಪತ್ತೈದು ಉಳಿಯುತ್ತೆ. Then minus ಮೂವತ್ತು ಕಾಮನ್ ತೊಗೊಂಡಾಗ ಎಕ್ಸ್ ಮೈನಸ್ ಇಪ್ಪತ್ತೈದು ಉಳಿಯುತ್ತೆ is equal to zero. Then x minus ಇಪ್ಪತ್ತೈದು ಇಂಟು ಬ್ರಾಕೆಟ್ ಎಕ್ಸ್ ಮೈನಸ್ ಮೂವತ್ತು is equal to zero. X minus ಇಪ್ಪತ್ತೈದು is equal to zero, x minus ಮೂವತ್ತು is equal to zero. ಆದ್ದರಿಂದ ಎಕ್ಸ್ is equal to ಇಪ್ಪತ್ತೈದು, then x is equal to ಮೂವತ್ತು. ಗೊಂಬೆಗಳ ಸಂಖ್ಯೆ ಇಪ್ಪತ್ತೈದು ಇರ್ಬೋದು ಅಥವಾ ಮೂವತ್ತು ಕೂಡ ಇರಬಹುದು. Then ಮೂರನೇ ಪ್ರಶ್ನೆ ನೋಡ್ರಿ, ಏನು ಹೇಳ್ತಾ ಇದೆ? ಎರಡು ಸಂಖ್ಯೆಗಳ ಮೊತ್ತ ಇಪ್ಪತ್ತೇಳು ಮತ್ತು ಗುಣಲಬ್ಧ ನೂರ ಎಂಬತ್ತೆರಡು ಆದರೆ ಆ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ. ಈಗ ನೋಡ್ರಿ, ಎರಡು ಸಂಖ್ಯೆಗಳ ಮೊತ್ತ ಇಪ್ಪತ್ತೇಳು ಮತ್ತು ಗುಣಲಬ್ಧ ನೂರ ಎಂಬತ್ತೆರಡು ಆದರೆ, ಈಗ ನೋಡ್ರಿ, ಎರಡು ಸಂಖ್ಯೆಗಳ ಮೊತ್ತ ಇಪ್ಪತ್ತೇಳು ಮತ್ತು ಗುಣಲಬ್ಧ ನೂರ ಎಂಬತ್ತೆರಡು ಆದರೆ ಆ ಸಂಖ್ಯೆಗಳನ್ನು ನಾವು ಕಂಡುಹಿಡಿಯಬೇಕಾಗಿದೆ. ಮೊದಲನೇ ಸಂಖ್ಯೆ ನೋಡ್ರಿ, ಎಕ್ಸ್ ಅಂತ ತಗೊಳ್ಳೋಣ. ಎರಡನೇ ಸಂಖ್ಯೆ ಇಪ್ಪತ್ತೇಳು ಮೈನಸ್ ಎಕ್ಸ್ ಆಗುತ್ತದೆ. ಅವುಗಳ ಗುಣಲಬ್ಧ ನೂರ ಎಂಬತ್ತೆರಡು ಆಗುತ್ತೆ. ಆದ್ದರಿಂದ ಎಕ್ಸ್ ಇಂಟು ಬ್ರಾಕೆಟ್ ಇಪ್ಪತ್ತೇಳು minus x is equal to ನೂರ ಎಂಬತ್ತೆರಡು. ಎಕ್ಸ್ ಇಪ್ಪತ್ತೇಳಲ್ಲಿ ಇಪ್ಪತ್ತೇಳು x minus of x square is equal to one eighty two. Then minus x square plus ಇಪ್ಪತ್ತೇಳು ಎಕ್ಸ್ ಮೈನಸ್ ನೂರ ಎಂಬತ್ತೆರಡು is equal to zero. ಇದನ್ನು ಮೈನಸ್ ಒಂದರಿಂದ ನಾವು ಗುಣಿಸಿದ್ದೀವಿ, ಓಕೆನಾ? Then X square minus ಒಂದರಿಂದ ಗುಣಿಸಿದಾಗ ಎಕ್ಸ್ ಸ್ಕ್ವೇರ್ ಮೈನಸ್ ಇಪ್ಪತ್ತೇಳು ಎಕ್ಸ್ ಪ್ಲಸ್ ನೂರ ಎಂಬತ್ತೆರಡು is equal to zero ಆಗುತ್ತೆ. ಇಲ್ಲಿ ನೋಡ್ರಿ, ಮೈನಸ್ ಇಪ್ಪತ್ತೇಳು ಅಂದರೆ ನೂರ ಎಂಬತ್ತೆರಡು ಒಂದಲ್ಲೇ ನೂರ ಎಂಬತ್ತೆರಡು, ಇದು ಕೂಡಿಸಿದ್ರೆ ಕಳೆದ್ರೆ ಮೈನಸ್ ಇಪ್ಪತ್ತೇಳು ಬರ್ತಾ ಇರಬೇಕು. ಆ ನಂಬರ್ಸ್ ಯಾವ್ದು ರೀ? ಮೈನಸ್ ಹದಿನಾಲ್ಕು ಮೈನಸ್ ಹದಿಮೂರು ಎಷ್ಟಾಗುತ್ತೆ ರೀ? ಮೈನಸ್ ಇಪ್ಪತ್ತೇಳು ಎಕ್ಸ್ ಆಗುತ್ತೆ. ಇಲ್ಲಿ ನೋಡ್ರಿ, ಹದಿನಾಲ್ಕು ಹದಿಮೂರಲ್ಲೇ ಹದಿಮೂರು ಹದಿನಾಲ್ಕಲೇ ಗುಣಾಕಾರ ಮಾಡಿದಾಗ ನೂರ ಎಂಬತ್ತೆರಡು ಬರುತ್ತೆ. ಪ್ಲಸ್ ನೂರ ಎಂಬತ್ತೆರಡು is equal to zero. ಇವೆರಡರಲ್ಲಿ ಒಂದು ಕಾಮನ್ ಏನಾಗುತ್ತೆ ರೀ? X into bracket x minus ಹದಿಮೂರು ಮೈನಸ್ ಹದಿನಾಲ್ಕು ಇಂಟು ಬ್ರಾಕೆಟ್ ಎಕ್ಸ್ ಮೈನಸ್ ಹದಿಮೂರು ಆಗುತ್ತೆ is equal to zero. X minus ಹದಿಮೂರು ಇಂಟು ಬ್ರಾಕೆಟ್ ಎಕ್ಸ್ ಮೈನಸ್ ಹದಿನಾಲ್ಕು is equal to zero. Then x minus ಹದಿಮೂರು is equal to zero, x minus ಹದಿನಾಲ್ಕು is equal to zero, x is equal to ಹದಿಮೂರು, then x is equal to ಹದಿನಾಲ್ಕು. ಆದ್ದರಿಂದ ಮೊದಲನೇ ಸಂಖ್ಯೆ ಹದಿಮೂರು ಆದರೆ ಎರಡನೇ ಸಂಖ್ಯೆ ನೋಡ್ರಿ, ಇಪ್ಪತ್ತೇಳರಲ್ಲಿ ಹದಿಮೂರನ್ನು ಕಳೆದಾಗ ಹದಿನಾಲ್ಕು ಆಗುತ್ತೆ. ಓಕೆನಾ? ಮೊದಲನೇ ಸಂಖ್ಯೆ ಹದಿನಾಲ್ಕು ಆದರೆ ಎರಡನೇ ಸಂಖ್ಯೆ ಇಪ್ಪತ್ತೇಳರಲ್ಲಿ ಹದಿನಾಲ್ಕು ಕಳೆದ್ರೆ ಹದಿಮೂರು ಆಗುತ್ತದೆ. ಆದ್ದರಿಂದ ಆ ಸಂಖ್ಯೆಗಳು ಹದಿಮೂರು ಮತ್ತು ಹದಿನಾಲ್ಕು. ಈಗ ನಾಲ್ಕನೇ ಪ್ರಶ್ನೆಯನ್ನು ನೋಡ್ರಿ. ಎರಡು ಅನುಕ್ರಮ ಧನ ಪೂರ್ಣಾಂಕಗಳ ವರ್ಗಗಳ ಮೊತ್ತವು ಮುನ್ನೂರ ಅರವತ್ತೈದು ಆದರೆ ಆ ಸಂಖ್ಯೆಗಳನ್ನು ನಾವು ಕಂಡು ಹಿಡಿಯಬೇಕಾಗಿದೆ. ನೋಡ್ರಿ, ಪರಿಹಾರ: ಒಂದು ಧನ ಸಂಖ್ಯೆ ಎಕ್ಸ್ ಆಗಿರಲಿ ಅಂತ ತಗೊಳ್ಳೋಣ. ಮತ್ತೊಂದು ಕ್ರಮಾನುಗತ ಧನ ಸಂಖ್ಯೆ ಎಕ್ಸ್ ಪ್ಲಸ್ ಒಂದು ಆಗಿರುತ್ತೆ. ಓಕೆನಾ? ಈಗ ನೋಡ್ರಿ, x square plus x plus one whole square is equal to three sixty five. X square plus a plus b whole square ಸೂತ್ರದ ಪ್ರಕಾರ ನಾವು ಈ ಒಂದು ಈಕ್ವೇಷನನ್ನು ಬಿಡಿಸೋಣ. ಇಲ್ಲಿ x square plus two x plus ಒಂದು is equal to ಮುನ್ನೂರ ಅರವತ್ತೈದು. ಓಕೆನಾ? Then x square x square ಎಷ್ಟಾಯ್ತು ರೀ? ಎರಡು ಎಕ್ಸ್ ಸ್ಕ್ವೇರ್ ಪ್ಲಸ್ ಎರಡು ಎಕ್ಸ್ ಪ್ಲಸ್ ಒಂದು, ಇದು ಮೈನಸ್ ಮುನ್ನೂರ ಅರವತ್ತೈದು is equal to zero. ಇಲ್ಲಿ ಮಿಸ್ಪ್ರಿಂಟ್ ಆಗಿದೆ, ಮುನ್ನೂರ ಅರವತ್ತೈದು ಬರಬೇಕು. ಮೈನಸ್ ಮುನ್ನೂರ ಅರವತ್ತೈದು is equal to zero. Then ಎರಡು ಎಕ್ಸ್ ಸ್ಕ್ವೇರ್ ಪ್ಲಸ್ ಎರಡು ಎಕ್ಸ್ ಮೈನಸ್ ಮುನ್ನೂರ ಅರವತ್ತೈದರಲ್ಲಿ ಒಂದು ಹೋದರೆ ಎಷ್ಟಾಯ್ತು ರೀ? ಮುನ್ನೂರ ಅರವತ್ತ್ನಾಲ್ಕು is equal to zero. ಇದನ್ನು ನಾವು ಎರಡರಿಂದ ಭಾಗಿಸಿದಾಗ x square plus x minus of one eighty two is equal to zero. Then x square ನೂರ ಎಂಬತ್ತೆರಡು, ಹದಿನಾಲ್ಕು ಹದಿಮೂರಲ್ಲೇ ನೂರ ಎಂಬತ್ತೆರಡು ಆಗುತ್ತೆ ಇದು. ಓಕೆನಾ? ಪ್ಲಸ್ ಹದಿನಾಲ್ಕು ಮೈನಸ್ ಹದಿಮೂರು ಅಂದರೆ ಪ್ಲಸ್ ಒಂದು ಎಕ್ಸ್ ಆಯಿತು. ಹದಿನಾಲ್ಕು ಹದಿಮೂರಲೆ ನೂರ ಎಂಬತ್ತೆರಡು, ಮೈನಸ್ ನೂರ ಎಂಬತ್ತೆರಡು is equal to zero. ಇವೆರಡರಲ್ಲಿ ನಾವು ಎಕ್ಸ್ ಕಾಮನ್ ತಗೊಂಡಾಗ ಎಕ್ಸ್ ಪ್ಲಸ್ ಹದಿನಾಲ್ಕು ಆಗುತ್ತೆ. ಮೈನಸ್ ಹದಿಮೂರು ಕಾಮನ್ ತಗೊಂಡಾಗ ಎಕ್ಸ್ ಪ್ಲಸ್ ಹದಿನಾಲ್ಕು is equal to zero ಬರುತ್ತೆ. ಇಲ್ಲಿ ನೋಡ್ರಿ, ಎಕ್ಸ್ ಪ್ಲಸ್ ಹದಿನಾಲ್ಕು then X minus ಹದಿಮೂರು is equal to zero. X plus ಹದಿನಾಲ್ಕು is equal to zero, x minus ಹದಿಮೂರು is equal to zero. ಆದ್ದರಿಂದ x is equal to plus ಹದಿನಾಲ್ಕು ರೈಟಿಗೆ ಬಂದಾಗ ಮೈನಸ್ ಹದಿನಾಲ್ಕು ಆಗುತ್ತೆ. Then minus ಹದಿಮೂರು ರೈಟಿಗೆ ಬಂದಾಗ ಪ್ಲಸ್ ಹದಿಮೂರು ಆಗುತ್ತೆ. X plus one is equal to ಹದಿಮೂರು ಪ್ಲಸ್ ಒಂದು is equal to ಹದಿನಾಲ್ಕು. ಕ್ರಮಾನುಗತ ಎರಡು ಧನ ಸಂಖ್ಯೆಗಳು ಯಾವಾಗಿದ್ದಾವೆ? ಹದಿಮೂರು ಮತ್ತು ಹದಿನಾಲ್ಕು ಆಗಿವೆ. ನೆಕ್ಸ್ಟ್ ನೋಡ್ರಿ, ಐದನೇ ಪ್ರಶ್ನೆ ಏನು ಹೇಳ್ತಾ ಇದೆ ನೋಡಿ. ಒಂದು ಲಂಬಕೋನ ತ್ರಿಭುಜದ ಎತ್ತರವು ಅದರ ಪಾದಕ್ಕಿಂತ ಏಳು ಸೆಂಟಿಮೀಟರ್ ಕಡಿಮೆ ಇದೆ. ಅದರ ವಿಕರ್ಣದ ಉದ್ದವು ಹದಿಮೂರು ಸೆಂಟಿಮೀಟರ್ ಆದರೆ ಉಳಿದೆರಡು ಬಾಹುಗಳ ಉದ್ದಗಳನ್ನು ನಾವು ಕಂಡುಹಿಡಿಯಬೇಕಾಗಿದೆ.
ನೋಡ್ರಿ, ಇವಾಗ ಪರಿಹಾರವನ್ನು ನೋಡೋಣ. ಲಂಬಕೋನ ತ್ರಿಭುಜದ ಪಾದ B C is equal to X centimetre, ಎತ್ತರ A B is equal to X minus ಏಳು ಸೆಂಟಿಮೀಟರ್. ಪೈಥಾಗೊರಸ್ ಪ್ರಮೇಯದ ಪ್ರಕಾರ B C square is plus A B square is equal to A C square. ನೋಡ್ರಿ, B C square plus A B square is equal to A C square ಆಯಿತು. ಆದ್ದರಿಂದ X square plus X minus seven bracket square is equal to ಹದಿಮೂರು square. X square plus X square plus ಏಳು ಸ್ಕ್ವೇರ್ ಮೈನಸ್ ಎರಡು into bracket X into bracket ಏಳು is equal to ಹದಿಮೂರು ಸ್ಕ್ವೇರ್ ಅಂದರೆ ನೂರ ಅರವತ್ತೊಂಬತ್ತಾಗುತ್ತೆ. ಇಲ್ಲಿ ನೋಡ್ರಿ, ಎಕ್ಸ್ ಸ್ಕ್ವೇರ್ ಎಕ್ಸ್ ಸ್ಕ್ವೇರ್ ಎಷ್ಟಾಯ್ತು ರೀ? ಎರಡು ಎಕ್ಸ್ ಸ್ಕ್ವೇರ್ ಮೈನಸ್ ಆಫ್ ಯೋ ಏಳು ಎರಡು ಹದಿನಾಲ್ಕು ಎಕ್ಸ್ ಪ್ಲಸ್ ಏಳು ಏಳೆ ನಲವತ್ತೊಂಬತ್ತು ಮೈನಸ್ ನೂರ ಅರವತ್ತೊಂಬತ್ತು is equal to zero. Then ಎರಡು ಎಕ್ಸ್ ಸ್ಕ್ವೇರ್ ಮೈನಸ್ ಹದಿನಾಲ್ಕು ಎಕ್ಸ್ ಮೈನಸ್ ನೂರ ಅರವತ್ತೊಂಬತ್ತರಲ್ಲಿ ನಲವತ್ತೊಂಬತ್ತು ಹೋದಾಗ ನೂರ ಇಪ್ಪತ್ತು ಉಳಿಯುತ್ತೆ. ಓಕೆನಾ? ನೋಡ್ರಿ, ಇವಾಗ ಈಗ ನೋಡ್ರಿ, ನೂರ ಅರವತ್ತೊಂಬತ್ತರಲ್ಲಿ ನಲವತ್ತೊಂಬತ್ತನ್ನು ತೆಗೆದಾಗ ಮೈನಸ್ ನೂರ ಇಪ್ಪತ್ತು ಉಳಿಯುತ್ತೆ. ಇದನ್ನು ನಾವು ಎರಡರಿಂದ ಭಾಗಿಸಿದಾಗ ಎಕ್ಸ್ ಸ್ಕ್ವೇರ್ ಮೈನಸ್ ಏಳು ಎಕ್ಸ್ ಮೈನಸ್ ಅರವತ್ತು is equal to zero ಆಗುತ್ತೆ. ಎಕ್ಸ್ ಸ್ಕ್ವಯರ್ ನೋಡ್ರಿ, ಇವಾಗ ಎಕ್ಸ್ ಸ್ಕ್ವೇರ್ ಮೈನಸ್ ಏಳು ಅರವತ್ತೊಂದಲೇ ಅರವತ್ತು, ಹನ್ನೆರಡು ಐದಲೇ ಕೂಡ ಅರವತ್ತಾಗುತ್ತೆ. ಹನ್ನೆರಡರಲ್ಲಿ ಐದು ಹೋದರೆ ಮೈನಸ್ ಏಳು ಎಕ್ಸ್. ಓಕೆನಾ? ಈಗ ಈ ಮೈನಸ್ ಏಳು ಎಕ್ಸನ್ನು ನಾವು ಯಾವ ಥರ ಬರ್ಕೋಬೋದಪ್ಪ? ಮೈನಸ್ ಹನ್ನೆರಡು ಎಕ್ಸ್ ಪ್ಲಸ್ ಐದು ಎಕ್ಸ್ ಮೈನಸ್ ಅರವತ್ತು is equal to zero. X into bracket ಇವೆರಡರಲ್ಲಿ common ಏನಿದೆ ರೀ? X into bracket X minus ಹನ್ನೆರಡು ಪ್ಲಸ್ ಐದು ಇಂಟು ಬ್ರ್ಯಾಕೆಟ್ ಎಕ್ಸ್ ಮೈನಸ್ ಹನ್ನೆರಡು is equal to zero. Then X minus ಹನ್ನೆರಡು ಇಂಟು ಬ್ರ್ಯಾಕೆಟ್ ಎಕ್ಸ್ ಪ್ಲಸ್ ಐದು is equal to zero. X minus ಹನ್ನೆರಡು is equal to zero, X plus ಐದು is equal to zero. ಈ ಮೈನಸ್ ಹನ್ನೆರಡು ರೈಟಿಗೆ ಬಂದಾಗ X is equal to plus ಹನ್ನೆರಡು ಆಗುತ್ತೆ. ಪ್ಲಸ್ ಐದು ರೈಟಿಗೆ ಬಂದಾಗ X is equal to minus ಐದು ಆಗುತ್ತೆ. ಆದ್ದರಿಂದ ಲಂಬಕೋನ ತ್ರಿಭುಜದ ಪಾದ B C is equal to X is equal to ಹನ್ನೆರಡು ಸೆಂಟಿಮೀಟರ್. ಎತ್ತರ A B is equal to X minus ಏಳು is equal to ಹನ್ನೆರಡು ಮೈನಸ್ ಏಳು is equal to ಐದು ಸೆಂಟಿಮೀಟರ್ ಆಗುತ್ತೆ. ನೆಕ್ಸ್ಟ್ ಒನ್ ನೋಡ್ರಿ, ಆರನೇ ಪ್ರಶ್ನೆಯನ್ನು ನೋಡೋಣ. ಒಂದು ಗುಡಿ ಕೈಗಾರಿಕೆಯು ಒಂದು ದಿನದಲ್ಲಿ ನಿರ್ದಿಷ್ಟ ಸಂಖ್ಯೆಯ ಮಡಿಕೆಗಳನ್ನು ತಯಾರಿಸುತ್ತದೆ. ಒಂದು ನಿರ್ದಿಷ್ಟ ದಿನದಲ್ಲಿ ಪ್ರತಿ ಮಡಿಕೆಯ ಉತ್ಪಾದನಾ ವೆಚ್ಚವು ರೂಪಾಯಿಗಳಲ್ಲಿ ಆ ದಿನ ತಯಾರಿಸಿದ ಮಡಿಕೆಗಳ ಸಂಖ್ಯೆಯ ಎರಡರಷ್ಟಕ್ಕಿಂತ ಮೂರು ಹೆಚ್ಚಾಗಿರುವುದನ್ನು ನಾವು ಗಮನಿಸ್ತಾ ಇದ್ದೀವಿ. ಆ ದಿನದ ಒಟ್ಟು ಉತ್ಪಾದನಾ ವೆಚ್ಚವು ತೊಂಬತ್ತು ರೂಪಾಯಿ ಆದರೆ ಆ ದಿನ ತಯಾರಿಸಿದ ಮಡಿಕೆಗಳ ಸಂಖ್ಯೆಯನ್ನು ಹಾಗೂ ಪ್ರತಿ ಮಡಿಕೆಯ ವೆಚ್ಚವನ್ನು ನಾವು ಕಂಡುಹಿಡಿಬೇಕಾಗಿದೆ. ಆದ್ದರಿಂದ ಪರಿಹಾರ ನೋಡ್ರಿ, ಮಡಿಕೆಗಳ ಸಂಖ್ಯೆಯನ್ನು ನಾವು ಎಕ್ಸ್ ಅಂತ ತಗೊಳ್ಳೋಣ. ತಗಲುವ ವೆಚ್ಚವನ್ನು ಎರಡು ಎಕ್ಸ್ ಪ್ಲಸ್ ಮೂರು ರೂಪಾಯಿ ಅಂತ ತಗೊಳ್ಳೋಣ ಇವಾಗ. ಆದ್ದರಿಂದ ಎಕ್ಸ್ ಇಂಟು ಬ್ರಾಕೆಟ್ ಎರಡು ಎಕ್ಸ್ ಪ್ಲಸ್ ಮೂರು is equal to ತೊಂಬತ್ತು. ಈಗ ನೋಡ್ರಿ, ಎಕ್ಸನ್ನು ಒಳಗಡೆ ಗುಣಾಕಾರ ಮಾಡಿದಾಗ ಎರಡು ಎಕ್ಸ್ ಸ್ಕ್ವೇರ್ ಪ್ಲಸ್ ಮೂರು ಎಕ್ಸ್ ಮೈನಸ್ ತೊಂಬತ್ತು is equal to zero. ಎರಡು ಎಕ್ಸ್ ಸ್ಕ್ವೇರ್ ಈಗ ತೊಂಬತ್ತೇಳೆ ನೂರ ಎಂಬತ್ತಾಗುತ್ತೆ. ಓಕೆನಾ? ಒಂಬತ್ತೇಳೆ ಹದಿನೆಂಟು, ಒನ್ ಏಯ್ಟಿ ಆಗುತ್ತೆ. ಈಗ ಹದಿನೈದು ಹನ್ನೆರಡಲ್ಲಿ ಹದಿನೈದರಾಗ ಹನ್ನೆರಡು ಹೋದರೆ ಪ್ಲಸ್ ಮೂರು ಬರಬೇಕು. ಹದಿನೈದು ಹನ್ನೆರಡು ಕೂಡ ನೂರ ಎಂಬತ್ತು minus ninety is equal to zero. ಇವೆರಡರಲ್ಲಿ common ಏನಾಗುತ್ತೆ ರೀ ಇಲ್ಲಿ? ಎಕ್ಸ್ ಇಂಟು ಬ್ರಾಕೆಟ್ ಎರಡು ಎಕ್ಸ್ ಪ್ಲಸ್ ಹದಿನೈದು ಮೈನಸ್ ಆರು ಕಾಮನ್ ಆಗುತ್ತೆ. ಎರಡು ಎಕ್ಸ್ ಪ್ಲಸ್ ಹದಿನೈದು ಆರಲೆ ತೊಂಬತ್ತು. ಓಕೆನಾ? ಇಲ್ಲಿ ಎರಡು ಎಕ್ಸ್ ಪ್ಲಸ್ ಹದಿನೈದು ಇಂಟು ಬ್ರಾಕೆಟ್ ಎಕ್ಸ್ ಮೈನಸ್ ಆರು is equal to zero. ಎರಡು ಎಕ್ಸ್ ಪ್ಲಸ್ ಹದಿನೈದು is equal to zero, x minus ಆರು is zero. ಎರಡು x is equal to plus ಹದಿನೈದು ರೈಟಿಗೆ ಬಂದಾಗ ಮೈನಸ್ ಹದಿನೈದು ಆಗುತ್ತೆ. ಎಕ್ಸ್ is equal to ಆರು. Then x is equal to minus fifteen by two. Then ಇನ್ನೊಂದು ಇನ್ನೊಂದರಲ್ಲಿ ನೋಡ್ರಿ, ಎಕ್ಸ್ is equal to ಆರು ಬರುತ್ತೆ. ವಸ್ತುಗಳ ಸಂಖ್ಯೆ ಎಕ್ಸ್ is equal to ಆರು. ಇಲ್ಲಿ ತಗಲುವ ವೆಚ್ಚ ಎರಡು ಎಕ್ಸ್ ಪ್ಲಸ್ ಮೂರು, ಎರಡು ಇಂಟು ಬ್ರ್ಯಾಕೆಟ್ ಆರು ಪ್ಲಸ್ ಮೂರು, ಇಲ್ಲಿ ಹನ್ನೆರಡು ಪ್ಲಸ್ ಮೂರು ಎಷ್ಟಾಯ್ತು ರೀ? ಹದಿನೈದು ರೂಪಾಯಿ ಆಗುತ್ತೆ. ಓಕೆನಾ? ಅರ್ಥ ಆಯ್ತಲ್ವ ಇವಾಗ? ಇಲ್ಲಿಯವರೆಗೂ ನಮ್ಮ ವಿಡಿಯೋವನ್ನು ವೀಕ್ಷಣೆ ಮಾಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.